Hello all, welcome back to NandiniAvinash Kannada vlogs. Yes friends, so ಇವಾಗ ನಾನು ಅರ್ಲಿ ಮಾರ್ನಿಂಗಿಂದ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ, ಕಷಾಯ ಥರ. ಸೊ ಇದು ಜೀರಿಗೆ ಮತ್ತು ಚಕ್ಕೆನ ರಾತ್ರಿ ಎಲ್ಲ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುದಿಸ್ಕೊಂಡು ಕುಡಿತಾ ಇದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ನನಗೆ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಒಂದು ಪ್ರಾಪರ್ ಡಯಟ್ ಫಾಲೋ ಮಾಡೋಣ, ಅಟ್ಲೀಸ್ಟ್ ಒಂದು 3 to 4 kgs reduce ಮಾಡೋಣ ಅಂತ ಅಂದ್ಕೊಂಡು ಇವತ್ತಿಂದ ಇದನ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅದ್ರ ಕತೆ ಏನಾಯಿತು ಅಂತಂದ್ಬಿಟ್ಟು ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಮೋಮೋಸು. ಸೊ ಇದು ಯಾಕೆ ಈ ಕಲರ್ ಕಾಣ್ತಿದೆ ಅಂದರೆ, ನಾನು ತುಂಬ ಸರಿ ವಿಡಿಯೋಸ್ನಲ್ಲಿ ಹೇಳಿದ್ದೀನಿ ನಾನು ಗೋಧಿ ಹಿಟ್ಟನ್ನ ಬಳಸ್ತೀನಿ ಅಂತಂದ್ಬಿಟ್ಟು. ಸೊ ನನ್ನ ಮಗನಿಗೆ ಇಷ್ಟಪಟ್ಟು ಕೇಳ್ದೆ ಇವತ್ತು ಮಾಡಿದ್ದೀನಿ. ಸೊ ನನಗೂ ಕೂಡ ಇದನ್ನೇ ತಿನ್ಕೊಳ್ಳೋದು. ಡಯಟ್ ಅಂತಂದರೆ ಇದನ್ನ ಆರಾಮಾಗಿ ತಿನ್ಬೋದು. ಎಲ್ಲ ರೀತಿಯಾದ ಐಟಮ್ಸ್ ಇರುತ್ತೆ ಅದರಲ್ಲಿ, ಅದು ಮೀನ್ಸ್ ಹೆಲ್ದಿ ಇರುತ್ತೆ. ಕ್ಯಾರೆಟ್ ಹಾಕಿದ್ದೀನಿ, ಪನ್ನೀರ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಎಲ್ಲ ಹಾಕಿ ಮಾಡಿದ್ದೀನಿ. So healthy food, okay. ಅದರದ್ದು ರೆಸಿಪಿ ಎಲ್ಲ ರೆಕಾರ್ಡ್ ಮಾಡಿಲ್ಲ, ತುಂಬ ಸರಿ ಹಾಕಿದ್ದೀನಲ್ಲ, ಪದೇ ಪದೇ ಏನು ಹಾಕೋದು ಅಂತ ಅಂದ್ಬಿಟ್ಟು ಅಷ್ಟೇ. ಅದಾದಮೇಲೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನನ್ನ ಮನೆ ಕೆಲಸಗಳು, ದಿನನಿತ್ಯದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ನಾನು ಹೇಳಿದ್ನಲ್ಲ ಡಯಟ್ ಹಾಕೋದು ಏನಾಯಿತು ಅಂತಂದ್ಬಿಟ್ಟು ಈಗ ಹೇಳ್ತೀನಿ ನೋಡಿ. ನಾನು ಯಾವಾಗ ಡಯಟ್ ಮಾಡ್ತೀನಿ, ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂತಿದ್ದಂಗೆ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಬೇಕಂತ ಅವತ್ತು ಏನಾದರೂ ಸ್ಪೆಷಲಾಗಿ ತೊಗೊಂಡು ಬರ್ತಾರೆ. ಏಕೆಂತಂದರೆ ಏನು ಡಯಟ್ ಮಾಡ್ತೀಯ ನೀನು ಅಂತ, ಓವರ್ ವೆಯ್ಟ್ ಇಲ್ಲ, ಸೊ ತಿನ್ನು, ಯಾಕಂಗೆ ಮಾಡ್ತೀಯಾ, ಅದೇನು ಹಾಗೆಲ್ಲ ತಿನ್ನೋದು ಅಂತಂದ್ಬಿಟ್ಟು ಅವರಿಗೆ ಹಂಗೆ ಆ ಥರ. ಸೊ ಒಟ್ಟು ಏನು ನಾನು ಡಯಟ್ ಮಾಡ್ತೀನಿ ಅಂದರೆ ಸೊ ಅದನ್ನು ಅಲ್ಲಿ ಫುಲ್ಲು ಹಾಳು ಮಾಡಿಬಿಡ್ಬೇಕು ಡಯಟ್ನ ಅಂತ, ಆ ಥರ ಅಷ್ಟೇ. ತಿನ್ನೇ ಸಾಕು, ಏನು ಹಂಗೆ ಮಾಡ್ತೀಯಾ ಅಂತ ಅಂತಿರ್ತಾರೆ. ಸೊ ಇವತ್ತು ಚಿಕನ್ ತಂದುಬಿಟ್ಟು ಇವತ್ತು ಬಿರಿಯಾನಿ ಮಾಡು ಅಂತ ಅಂದ್ಬಿಟ್ಟು, ದಮ್ ಬಿರಿಯಾನಿ ನಾನು ಮಾಡೇ ಇಲ್ಲ, ತುಂಬ ದಿವಸಗಳಾಗೋಯ್ತು ಮನೆಯಲ್ಲಿ. ಅದು ಅಲ್ಲದೆ ದಮ್ ಬಿರಿಯಾನಿ ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಇವತ್ತು ದಮ್ ಬಿರಿಯಾನಿ ಮಾಡಂತ ಹೇಳಿದ್ರೆ. ಸೊ ಹಾಗಾಗಿ ಈಗ ಅಡುಗೆ ಹಂಗೆ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿ ಸರಿನೂ ಹೀಗೆ ಆಗುತ್ತೆ, ಬಟ್ ಏನೇ ಆದರೂ ನಾನು ಈಗ ತಿನ್ನೋದು ಆಲ್ಮೋಸ್ಟ್ ಕಂಟ್ರೋಲಲ್ಲೇ, ಅಂದರೆ ಒಂದು ಪ್ರಾಪರ್ ಡಯಟ್ನೇ ಫಾಲೋ ಮಾಡ್ತಾಯಿದ್ದೀನಿ. ಸೊ ಇನ್ನು ವೆಯ್ಟ್ ಲಾಸಿಗಾದರೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತಲ್ಲ. ಸೊ ಈ ರೀತಿ ಏನಾರ ಇದ್ದಾಗ ಮತ್ತು ನನಗೊಂದು ನಾನು ಸೆಪ್ರೇಟಾಗೇ ಮಾಡ್ಕೋಬೇಕು. ಈ ನಾನ್ ವೆಜ್ ಎಲ್ಲ ಮಾಡಿದಾಗ ಅಂದರೆ ತುಂಬ ಹಿಂಸೆ ಆಗುತ್ತೆ. ಯಾಕೆಂದರೆ ನನ್ನ ಮಕ್ಕಳು ಕೂಡ ಸ್ವಲ್ಪ ಸ್ವಲ್ಪ ಕಡಿಮೆನೇ ತಿನ್ನೋದು, ತುಂಬ ಜಾಸ್ತಿ ಯಾರೂ ತಿನ್ನಲ್ಲ ನಮ್ಮ ಮನೇಲಿ. ಈಗ ನಾನು ಬಿರಿಯಾನಿ ಕೂಡ ಜಸ್ಟ್ ಒಂದು ಲೋಟ ಅಂದರೆ ಒಂದು ಪಾವು ಲೋಟ ಬರುತ್ತಲ್ಲ, ಅದರಲ್ಲಿ ಅದು ಒಂದು ಲೋಟ ಇಟ್ಬಿಟ್ಟು ಮತ್ತು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಸೊ 2 ಟೈಮಿಗೆ ಆಗುತ್ತೆ, ಮೇ ಬಿ ಇನ್ನೂ ಮಿಕ್ಬೋದು. ಆಲ್ಮೋಸ್ಟ್ ಎಲ್ಲರೂ ಆ ಥರ ಲಿಮಿಟೆಡಾಗಿ ಊಟ ಮಾಡೋದ್ರಿಂದ ಸೊ ಕಡಿಮೆನೇ ಮಾಡೋದು. ಹಾಗಾಗ್ಬಿಟ್ಟು ನನಗೋಸ್ಕರ ಸೆಪ್ರೇಟಾಗಿ ನಾನು ಅಡುಗೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ ಅಷ್ಟೇ. ಸೊ ಈಗ ಬಿರಿಯಾನಿಗೆ ಅನ್ನನ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಮೇಯ್ನಾಗಿ ದಮ್ ಬಿರಿಯಾನಿ ಮಾಡುವಾಗ ಈ ರೈಸೇ ಎಕ್ಸ್ಟ್ರಾ ಟೇಸ್ಟ್ ಫ್ಲೇವರ್ ಎಲ್ಲ ಕೊಡುತ್ತೆ. ನಾನು ಅನ್ನಕ್ಕಿಟ್ಬಿಟ್ಟು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ನಾನೆಲ್ಲ ಸ್ಪೈಸ್ಗಳನ್ನು ಸೆಪ್ರೇಟ್ ಡಬ್ಬಗಳನ್ನೆಲ್ಲ ಇಟ್ಟಿರಲ್ಲ, ಎಲ್ಲ ಒಂದೊಂದು ಕವರಿಗೆ ಹಾಕ್ಬಿಟ್ಟು ಒಂದೇ ಡಬ್ಬದಲ್ಲಿ ತುಂಬಿಟ್ಬಿಡ್ತೀನಿ. ಯಾಕಂದರೆ ಈ ಪುಟ್ಟ ಪುಟ್ಟ ಡಬ್ಬಗಳು ಕೆಲಸ ಜಾಸ್ತಿ ಆಗುತ್ತೆ, ಮತ್ತು ಕ್ಲೀನ್ ಮಾಡಲಿಕ್ಕೆಲ್ಲ ಕಷ್ಟ. ಹಾಗಾಗಿ ನಾನು ಎಲ್ಲದಕ್ಕೂ ಸೆಪ್ರೇಟ್ ಡಬ್ಬ ಮಾಡಿಡೋಕ್ಕೋಗಲ್ಲ. ನಾವು ಆ ಥರ ಮಾಡಿಡ್ತೀವಿ ಅಂದರೆ ಸುಮಾರು ಈ ಸ್ಪೈಸ್ ಐಟಮ್ಸಿಗೆ ಒಂದು 16 ಡಬ್ಬ ಮಾಡಬೇಕಾಗತ್ತೆ. ಒಂದು ಪುಟ್ಟದ ರ್ಯಾಕ್ ಇದೆ, ಬಟ್ ಅದು ನನಗೆ ಅಷ್ಟೊಂದು ಕಂಫರ್ಟಬಲ್, ಪ್ರತಿಯೊಂದ್ರದ್ದು ಕ್ಯಾಪ್ ತೆಗಿ ಓಪನ್ ಮಾಡೋ ಹಾಕೋ ರಿಸ್ಕಿ. ಸೊ ಹಂಗಾಗ್ಬಿಟ್ಟು ನಾನೆಲ್ಲ ಒಂದು ಡಬ್ಬಿಲಿ ತುಂಬಿಟ್ಟಿರ್ತೀನಿ. ಹಾಗೆಯೇ ಈ ಕಡೆ ಈರುಳ್ಳಿ ಫ್ರೈ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಮೆಥಡು ಕೂಡ ಒಂದಿದೆ. ಇದು ಜಸ್ಟ್ ಒಗ್ಗರಣೆಗೆ ಹಾಕ್ಲಿಕ್ಕೆ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಗ್ರೇವಿ ಕೂಡ ಮಾಡಬೇಕು ಜೊತೆಗೆ ಅಂತಂದ್ಬಿಟ್ಟು ಈ ಈರುಳ್ಳಿನ ಸೆಪ್ರೇಟಾಗಿ ನಾವು ಹೇಗೆ ಪೀಲ್ ಮಾಡ್ಕೊಂಡು ಈವನಾಗಿ ಪೀಲ್ ಮಾಡಬೇಕಲ್ಲ, ಸೊ ಅದನ್ನ ನಾನು ರೆಸಿಪಿ ರೆಕಾರ್ಡ್ ಹೆಂಗೆ ಮಾಡ್ತೀನಿ ಅಂತ ರೆಕಾರ್ಡ್ ಮಾಡಿದ್ದೀನಿ. ಅದನ್ನ ಇನ್ಸ್ಟಾಗ್ರಾಮಲ್ಲಿ ಮತ್ತು ಶಿವಮೊಗ್ಗ ರೆಸಿಪೀಸಲ್ಲಿ ಶಾರ್ಟ್ಸಾಗಿ ಹಾಕ್ತೀನಿ. ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡ್ಕೊಳ್ಳಿ. ಸೊ ಹಾಗೆ ಈಗ ಬೇಗ ಬೇಗ ಬಿರಿಯಾನಿ ಕುಕ್ ಮಾಡ್ತಾಯಿದ್ದೀನಿ. ಸಾರಿ, ಬಿರಿಯಾನಿ ಮೀನ್ಸ್ ಅನ್ನ ಮಾಡಲಿಕ್ಕೆ ಇಟ್ಟು ಈ ಕಡೆ ಗ್ರೇವಿಗೆ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದು ಸ್ವಲ್ಪ ಕ್ವಿಕ್ಕಾಗೆ ಆಗುತ್ತೆ. ಆ ಕಡೆ ಅನ್ನನೂ ಬೇಯುತ್ತೆ, ಈ ಕಡೆ ಗ್ರೇವಿನೂ ಆಗುತ್ತೆ. ಆಮೇಲೆ ಜಸ್ಟ್ ಎಲ್ಲ ಒಟ್ಟಿಗೆ ಲೇಯರಿಂಗ್ ಮಾಡಿಬಿಟ್ಟು ದಮ್ ಕಟ್ಟಿದ್ರೆ ಕ್ವಿಕ್ಕಾಗೆ ಆಗೋಗ್ಬಿಡುತ್ತೆ. ಹಾಗೆಯೇ ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯದಲ್ಲಿ ಒಂದು ಕಾನ್ವರ್ಸೇಷನ್ ಆಯಿತು. ಒಂದು ಸಣ್ಣ ಜಗಳ ಅಂತಲೇ ಹೇಳ್ಬೋದು. ಸೊ ಅದನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಸ್ವಲ್ಪ ಫನ್ನೇ ಅಂತ ಅನಿಸುತ್ತೆ, ಸೀರಿಯಸ್ಸಾಗಿ ತೊಗೊಂಡ್ರೆ ಸೀರಿಯಸ್ಸಾಗಿ ಆಗುತ್ತೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲರ ಮನೆಗೂ ಆಗುವಂಥದ್ದೇ. ಅದೇನು ಗೊತ್ತಾ, ನಾನು ಎಷ್ಟೇ ಪ್ರೀತಿಯಿಂದ ಅಡುಗೆ ಮಾಡಿಕೊಟ್ರು, ಏನೇ ಮಾಡಿಕೊಟ್ರು, ಎಷ್ಟೇ ರುಚಿಯಾಗಿದ್ದರೂ ಇಷ್ಟಪಟ್ಟು ತಿಂತಾರೆ, ಆದರೆ ಚೆನ್ನಾಗಿದೆ ಅಂತ ಹೇಳೋದಿಲ್ಲ. ತುಂಬ ಸರಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಬಟ್ ನನಗೆ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಕೆಲವೊಮ್ಮೆ ಸ್ವಲ್ಪ ಲೈಟಾಗಿ ಕೋಪ ಬರುತ್ತೆ. ಯಾಕೆ ಅಂತಂದರೆ ನಾನು ಎಷ್ಟೇ ರುಚಿಯಾಗಿ ಮಾಡಿಕೊಟ್ರು ಚೆನ್ನಾಗಿದೆ ಅಂತ ಹೇಳಿರೋದಿಲ್ಲ. ಅದೇ ಅವರಮ್ಮ ಮಾಡಿಕೊಟ್ಟಾಗ ವಾವ್ ಬ್ಯೂಟಿಫುಲ್ ಅಂತ ತಿಂತಾರೆ ಅಲ್ವಾ. ಸೊ ಅದಕ್ಕೆ ನನಗೆ ಸ್ವಲ್ಪ ಅವಾಗ ಕೋಪ ಬರುತ್ತೆ. ಅಟ್ಲೀಸ್ಟ್ ನಾನು ಮಾಡಿದಾಗೂ ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂತ ಹೇಳೋಕ್ಕೆ, ಇನ್ನು ಚೆನ್ನಾಗಿಲ್ಲದೆ ಇರುವಾಗ ಹೇಳೋಕ್ಕೆ ಬೇಡ, ಚೆನ್ನಾಗಿದ್ದಾಗಾದರೂ ಚೆನ್ನಾಗಿದೆ ಅಂತ ಹೇಳ್ಬೋದಲ್ಲ. ಸೊ ನಾನು ಅದಕ್ಕೆ ಒಂದೇ ಒಂದು ಡೈಲಾಗ್ ಹೇಳಿದೆ ಅವರಿಗೆ, ಅತ್ತೆ ಸೊಸೆ ಮಧ್ಯ ಜಗಳ ಬರೋಕ್ಕೆ ಈ ಮಧ್ಯದಲ್ಲಿ ಇರ್ತಾರಲ್ಲ ಗಂಡ ಅಥವಾ ಮಗ ಅಂತ ಏನು ಹೇಳ್ತಾರೆ, ಇವರೇ ಕಾರಣ ಅಂತ ಅನಿಸುತ್ತೆ. ಯಾಕಂದರೆ ಚೆನ್ನಾಗಿ ಹೆಂಡತಿ ಚೆನ್ನಾಗಿ ಮಾಡಿದಾಗ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಏನು ಕಳ್ಕೊತಾರಲ್ವ. ಆಲ್ಮೋಸ್ಟ್ ಸುಮಾರು ಜನ ಮನೆಗೆ ಹೀಗೆ ಅಂತ ಅನಿಸುತ್ತೆ. ಎಷ್ಟೇ ಚೆನ್ನಾಗಿ ಮಾಡಿಕೊಟ್ರು ಹೇಳೋದು ಕೊನೆಗೆ ನಮ್ಮಮ್ಮ ಮಾಡ್ದಂಗಿಲ್ಲ, ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಈ ಡೈಲಾಗು. ಆಲ್ಮೋಸ್ಟ್ ತುಂಬ ಜನ ಇದನ್ನ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಯಾರಿಗಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಹಸ್ಬೆಂಡ್ ಅಂತಲ್ಲ, ನಮ್ಮಪ್ಪ ಕೂಡ ಆವಾಗ ಸೇಮ್ ಡೈಲಾಗ್ ಹೇಳ್ತಾಯಿದ್ರು, ಅದನ್ನು ನಾನು ಕೂಡ ನೋಡಿದ್ದೀನಿ. ಹಾಗಾಗಿ ನನಗೆ ಎಲ್ಲರ ಮನೆಗೂ ಇದು ಕಾಮನ್ ಡೈಲಾಗ್ ಅಂತ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಮನೇಲೂ ಈ ಥರ ಏನಾರು ಎಕ್ಸ್ಪೀರಿಯೆನ್ಸ್ ಇದ್ದರೆ ಶೇರ್ ಮಾಡಿ. ಸೊ ಈ ವಿಷಯವಾಗಿ ನನ್ನ ಮತ್ತು ನನ್ನ ಹಸ್ಬೆಂಡ್ ನಡುವೆ ಮಾತುಕತೆ, ಆರ್ಗ್ಯುಮೆಂಟ್ ಎಲ್ಲ ಕೂಡ ಆಯಿತು. ಆವಾಗ ಅವ್ರು ಹೇಳಿದ್ದು ಫೈನಲ್ ಮಾತು ಏನು ಗೊತ್ತಾ, ನಮ್ಮಮ್ಮ ನಾನು ಬಿಟ್ಕೊಡೋಕ್ಕಾಗುತ್ತಾ, ನಮ್ಮಮ್ಮ ಮಾಡೋದು ಚೆನ್ನಾಗೇ ಇರುತ್ತೆ, ಸೊ ಚೆನ್ನಾಗಿದೆ ಅಂತ ಹೇಳ್ತೀನಿ ಅಂತ ಅಂದ್ಬಿಟ್ಟು. ಸೊ ಏನೂ ಮಾಡೋಕ್ಕಾಗಲ್ಲ, ಇದು ಪ್ರತಿ ಸರಿ ಡೈಲಾಗು, ಜಸ್ಟ್ ಇಗ್ನೋರ್ ಮಾಡಿ ಹೋಗ್ತಾ ಇರಬೇಕಷ್ಟೆ. ಹಾಗೆಯೇ ಈಗ ಒಂದು ಪುದೀನ ಚಟ್ನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಪುದೀನ ಸೊಪ್ಪಿದ್ದಾಗ ಈ ಥರ ಮಾಡಿ ಇಟ್ಕೋಬೋದು. ಬ್ರೆಡ್ಗೆ ಹಾಗೆ ಚಪಾತಿಗೆಲ್ಲ ಹಚ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾವುದಾದ್ರೂ ವೆಜಿಟೇಬಲ್ ಸಲಾಡ್ ಮಾಡಿದಾಗ ಡ್ರೆಸ್ಸಿಂಗ್ ಥರ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಪುದೀನ ಸೊಪ್ಪು ಹಾಕಿದ್ದೀನಿ. ಹಾಗೆ ಪುದೀನ ಸೊಪ್ಪು ಎಷ್ಟು ತೊಗೊಂಡಿದ್ದನೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ತೊಗೋಬೇಕು. ನಾನಿಲ್ಲಿ ಅದಕ್ಕೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ 1 ಅಥವಾ 2, ನಾವು ಎಷ್ಟು ಖಾರ ತಿಂತೀವಿ ಅಷ್ಟು ಹಾಕ್ಕೋಬೋದು. ನಾನು 2 ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಗೋಡಂಬಿ ಮತ್ತು ಕಲ್ಲಂಗಡಿ ಬೀಜ ಹಾಕಿದ್ದೀನಿ. ಇದು ಎರಡರ ಬದಲಾಗಿ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕಡಲೆ, ಅಂದರೆ ಸ್ವಲ್ಪ ಸ್ವಲ್ಪ ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಸಾಕಾಗುತ್ತೆ. ಅದಾದಮೇಲೆ ಉಪ್ಪು, ನಂತರ ಸ್ವಲ್ಪ ಸಕ್ಕರೆ, ಒಂದು ಕ್ವಾಂಟಿಟಿ ಮೇಲೆ ಸಕ್ಕರೆ ತೊಗೋಬೋದು. ನಾನಿಲ್ಲಿ 1 ಟೀ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಿಷ್ಟು ಹಾಕಿ ರುಬ್ಕೊಂಡು ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಚಟ್ನಿನ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಬೋದು. ತುಂಬಾ ಚೆನ್ನಾಗಾಗುತ್ತೆ. ಈ ಸ್ಯಾಂಡ್ವಿಚ್ ಎಲ್ಲ ಮಾಡುವಾಗ ಬ್ರೆಡ್ಡಿಗೆ ಅಪ್ಲೈ ಮಾಡೋಕ್ಕೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆಯೇ ಅದಾದಮೇಲೆ ನಾನು ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಬಂದಮೇಲೆ ಸ್ವಲ್ಪ ಗ್ರೇಪ್ಸ್ ಇತ್ತು, ಜ್ಯೂಸ್ ಮಾಡ್ಕೋಣ ಅಂತ. ಈಗಂತೂ ಎಷ್ಟು ಬಿಸಿಲಿದೆ, ಒಂಥರ ಹ್ಯೂಮಿಡ್, ಬಿಸಿ ಗಾಳಿ ಬೀಸ್ತಿರುತ್ತೆ. ಸೊ ತಣ್ಣಗೆ ಏನಾರು ತಿನ್ನೋಣ ಅಥವಾ ಕುಡಿಯೋಣ ಅಂತ ಅನ್ನಿಸ್ತಿರುತ್ತಲ್ಲ. ಇವತ್ತು ಈವ್ನಿಂಗ್ ಮಕ್ಕಳಿಗೆ ಹಾಲು ಬದಲಾಗಿ ಸೊ ಗ್ರೇಪ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದು ಡಿಫ್ರೆಂಟ್ ಕಲರ್ ಸಕ್ಕದಾಗಿ ಬರುತ್ತಲ್ಲ, ಸೊ ಹಂಗಾಗಿ ನಮ್ಮ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು. ಆಮೇಲೆ ನನ್ನ ಮಕ್ಕಳು ಹೆಂಗೆ ಹೇಳ್ತಾರೆ ನೋಡಿ, ನಾನು ಸಕ್ಕರೆ ಹಾಕೋದು ನೋಡಿಬಿಟ್ಟು ನಮ್ಮ ಲಿಖಿತು ಅಷ್ಟೊಂದು ಸಕ್ಕರೆ ಹಾಕ್ತೀಯಾ ಅಂತ ಹೇಳ್ತಿದ್ದಾನೆ. ಸೊ ಗ್ರೇಪ್ಸ್ ಹುಳಿ ಇರುತ್ತಲ್ಲ, ಅಂದರೆ ಜಾಸ್ತಿ ಅಲ್ಲ, ನಮ್ಮನೇಲೂ ತುಂಬ ಸ್ವೀಟ್ ಆದರೆ ಮಕ್ಕಳು ಕುಡಿಯೋಕೆ ಅಷ್ಟು ಇಷ್ಟಪಡಲ್ಲ, ಹಂಗಾಗಿ ಮೈಲ್ಡಾಗೆ ಹಾಕ್ತೀನಿ ನಾನು. ಬಟ್ ಅವ್ನು ಹೇಳಿದ್ದು ನೋಡಿ ಹಂಗಂದೆ, ಅವ್ನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಬಾರ್ದು, ಸಕ್ಕರೆ ಜಾಸ್ತಿ ಆಗಬಾರ್ದು, ಆ ಥರ ಇದು ಮಾಡ್ತಾನೆ. ಸೊ ನಾನೆಲ್ಲ ರೆಡಿ ಮಾಡಿದ್ಮೇಲೆ ಅವನೇ ನಾನೇ ಬ್ಲೆಂಡ್ ಮಾಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಮಿಕ್ಸರ್ ಮಾಡ್ತಾ ಇದ್ದಾನೆ, ಜ್ಯೂಸ್ ಮಾಡ್ತಾ ಇದ್ದಾನೆ. ಸೊ ಒಂಥರ ಅವನಿಗೆ ಎಕ್ಸೈಟ್ಮೆಂಟ್ ಅದೆಲ್ಲ ಮಾಡೋಕ್ಕೆ. ಕಿಚನಲ್ಲಿ ಅದು ಇದು ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾನೆ, ಬಟ್ ನಾನೇ ಬಿಡಲ್ಲ. ಸಣ್ಣ ಮಕ್ಕಳಲ್ವಾ, ಏನಾರು ಕಟ್ ಮಾಡಿಕೊಂಡ್ರೆ ಏನಾರು ಮಾಡಿಕೊಂಡ್ರೆ ಅವ್ರಿಗೆ ಸ್ವಲ್ಪ ತಕ್ಷಣ ಏನಾದರೂ ಆದರೂ ಅವ್ರಿಗೆ ಮೇಂಟೈನ್ ಮಾಡೋಕ್ಕೂ ಗೊತ್ತಾಗಲ್ಲ. ಹಾಗಾಗ್ಬಿಟ್ಟು ಸೊ ಸ್ವಲ್ಪ ನಾನು ಎದುರುಗಡೆ ಇದ್ದು ಜಸ್ಟ್ ಮಿಕ್ಸಿ ಆನ್ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಜ್ಯೂಸ್ ಮಾಡಿದೆ ಫೈನಲ್, ಎಷ್ಟು ಚೆನ್ನಾಗಿತ್ತು ಅಂದ್ರೆ. ಹಾಗೆಯೇ ಈ ಜ್ಯೂಸ್ ಮಾಡುವಾಗ ಲೈಟಾಗಿ ಪೆಪ್ಪರ್ ಪೌಡರ್ ಹಾಕಬೇಕು. ಸೊ ಕೋಲ್ಡ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಕ್ಕತ್ತಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಜಾಸ್ತಿ ಸ್ವೀಟ್ ಹಾಕಿಲ್ಲ, ಹಾಗಾಗಿ ಮೈಲ್ಡಾಗೆ ಚೆನ್ನಾಗಿತ್ತು. ಸೊ ಎಲ್ಲರೂ ಈವ್ನಿಂಗ್ ಅದನ್ನೇ ಕುಡ್ದಿದ್ದು, ಹಾಲೆಲ್ಲ ಏನೂ ಕೊಟ್ಟಿಲ್ಲ ಮಕ್ಕಳಿಗೆ. ಈಗ ಸಮ್ಮರಿಗಂತೂ ಬೆಸ್ಟು, ಒಳ್ಳೆ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸೇ ಸಿಗತ್ತಾ, ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹಾಗೆಯೇ ಈಗ ನಾನು ಉಪ್ಪಿನಕಾಯಿ ಹಾಕಿದ್ದೆ, ಅದನ್ನ ತೋರಿಸ್ತೀನಿ. ಇದೇನು ಪದೇ ಪದೇ ಅದನ್ನ ತೋರಿಸ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಸೊ ನಾನು ಇನ್ಸ್ಟೆಂಟಾಗಿ ಬೇರೆ ಹಾಕಿದ್ದೆ. ಇದು ಬಂದುಬಿಟ್ಟು ಕಂಪ್ಲೀಟ್ 1 ಇಯರಿಗೆ ಆಗುವಷ್ಟು ಮಾಡ್ಕೋತಾ ಇದ್ದೀವಿ. ಅಂದರೆ ಜಸ್ಟ್ ಒಂದು 10-12 ಮಾವಿನಕಾಯಿನೂ ತಂದಿದ್ದರು. ಹುಳಿದು ಉಪ್ಪಿನಕಾಯಿಗೆ ಅಂತಲೇ ಪರ್ಟಿಕ್ಯುಲರಾಗಿ ಸಿಗುತ್ತಲ್ಲ, ಅದೇ ಮಾವಿನಕಾಯಿದು. ಇದನ್ನು ಹಾಕಿಟ್ಕೊಂಡ್ರೆ ಒಂದು ವರ್ಷ ತನಕ ಉಪ್ಪಿನಕಾಯಿ ಆಗುತ್ತೆ. ನಮ್ಮನೇಲಿ ಏನು ಜಾಸ್ತಿ ಉಪ್ಪಿನಕಾಯಿ ತಿನ್ನಲ್ಲ. ನಮ್ಮ ಮನೆಯವರಿಗೆ ಇನ್ಸ್ಟೆಂಟ್ ಮಾವಿನಕಾಯ್ದು ಇನ್ಸ್ಟೆಂಟ್ ಉಪ್ಪಿನಕಾಯಿ ಈ ತೋತಾಪುರಿಲಿ ಹಾಕ್ತೀವಲ್ಲ, ಅದಾದರೆ ತಿಂತೀವಿ ಜಾಸ್ತಿ. ಇದನ್ನೇ ನನಗೂ ಏನು ಅಷ್ಟು ಇಷ್ಟ ಆಗಲ್ಲ, ಎಲ್ಲೋ ಅಪರೂಪಕ್ಕೆ ಒಂದೊಂದು ಸರಿ ತಿನ್ನೋದು. ಸೊ ಒಂದು 12 ಮಾವಿನಕಾಯಿ ಹಾಕ್ತಾಯಿದ್ದೀನಿ, ಇದೇ ಒಂದು ವರ್ಷ ಬರುತ್ತೆ ಅಂತ ಅಂದ್ಕೊಳ್ತೀನಿ ನಾನು.
ಯಾಕಂದರೆ ನಾವು ನಾನ್ ವೆಜ್ ಕೂಡ ಅವಾಗವಾಗ ತಿಂತಾನೆ ಇರ್ತೀವಿ, ವಾರಕ್ಕೆ ಒಂದು ಸರಿ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಖರ್ಚಾಗಲ್ಲ. ಇಲ್ಲಿ ಅದನ್ನೇ ಕಟ್ ಮಾಡ್ತಾಯಿದ್ದೀನಿ. ಇದು ನಾರ್ಮಲ್ ಉಪ್ಪಿನಕಾಯಿ ಹಾಕಿರೋದ್ರಿಂದ ನಾನು ಸಣ್ಣಕ್ಕೇನು ಕಟ್ ಮಾಡ್ತಾಯಿಲ್ಲ. ನಾರ್ಮಲ್ ಉಪ್ಪಿನಕಾಯಿದು ಏನು ಬರುತ್ತೆ ಪೀಸಸ್ಸು ಸೇಮ್ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾವು ಕಟ್ ಮಾಡಿದ ಮೇಲೆ ಉಪ್ಪು ಮತ್ತು ಖಾರ ಹಾಕುವಾಗ ಫಸ್ಟು ಒಂದು ಪೀಸ್ನ ಟೇಸ್ಟ್ ಮಾಡಿಬಿಟ್ಟು ಅದು ಹುಳಿ ಹೆಂಗಿದೆ ನೋಡಿಕೊಂಡು ಉಪ್ಪು ಮತ್ತು ಖಾರನ ಹಾಕಬೇಕು. ತುಂಬ ಹುಳಿ ಇದೆ ಅಂತಂದರೆ ಅದಕ್ಕೆ ತಕ್ಕನಂಗೆ ಉಪ್ಪು ಜಾಸ್ತಿ ಹಾಕಬೇಕು, ಖಾರನೂ ಜಾಸ್ತಿ ಹಾಕಬೇಕು. ನೋಡಿ ಇಲ್ಲಿ ನಾನು ಸುಮಾರು ಇದು ಇಷ್ಟು ಹೋಳಾಗಿದೆ ಇದರಲ್ಲಿ. ನಾನು ಇದಕ್ಕೆ 4 ಹಿಡಿಯನ್ನು ಉಪ್ಪು ಹಾಕಿದೆ. ತುಂಬಾ ಹುಳಿ ಇತ್ತು ಉಪ್ಪಿನಕಾಯಿ ಇದೆ ಕಾಯಿದು ಪರ್ಟಿಕ್ಯುಲರಾಗಿ, ಹಾಗಾಗಿ 4 ಹಿಡಿಯಷ್ಟು ಉಪ್ಪು ಮತ್ತು 4 ಹಿಡಿಯಷ್ಟು ಖಾರ ಹಾಕಿದ್ದೀನಿ. ಖಾರದ ಪುಡಿ, ಒಣ ಖಾರದ ಪುಡಿನ ಹಾಕಿದ್ದೀನಿ. ಹಾಗೆ ಮಾವಿನಕಾಯಿನೂ ಅಷ್ಟೇ ನೀಟಾಗಿ ತೊಳೆದು ನೀಟಾಗಿ ಒರೆಸ್ಕೊಂಡಿರಬೇಕು. ಅದರ ಒಂದು ಪಿಂಚಷ್ಟು ಹಸಿ ಇರಬಾರ್ದು, ಮೇಲ್ಗಡೆ ಲೇಯರೆಲ್ಲ ಹಸಿ ಇದ್ದರೆ ಉಪ್ಪಿನಕಾಯಿ ಖಂಡಿತ ಫಂಗಸ್ ಆಗಿ ಹಾಳಾಗಿಬಿಡುತ್ತೆ. ನಾನಿಲ್ಲಿ ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ಈ ಉಪ್ಪು ಮಾವಿನಕಾಯಿ ಜೊತೆ ಮಿಕ್ಸ್ ಆದಾಗ ಅದೊಂಥರ ಜ್ಯೂಸ್ ಬಿಟ್ಕೊಳ್ಳುತ್ತಲ್ಲ, ಸೊ ಆವಾಗ ಮಸಾಲೆ ಹಾಕಿದಾಗ ಚೆನ್ನಾಗಿ ಹಿಡಿಯತ್ತೆ. ಮಸಾಲೆಗೆ ನಾನಿಲ್ಲಿ ಒಂದು ಸಣ್ಣ ಲೋಟದಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅಂದರೆ ನಾವು ಟೀ ಎಲ್ಲ ಕುಡಿತೀವಲ್ಲ ಆ ಲೋಟದಷ್ಟು ಸಾಸಿವೆ, ಸಾಸಿವೆ ಕಾಲು ಭಾಗದಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಸಾಸಿವೆ ಹಾಗೆ ಮೆಂತ್ಯನ ಕೆಲವರು ಹುರಿದು ಹಾಕ್ತಾರೆ, ಹಾಗೆ ನಾನೇನು ಹುರಿಯೋಕ್ಕೆ ಹೋಗಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಅದನ್ನ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಅದು ಒಣಗಿದೆ, ಯಾವುದೇ ರೀತಿ ಮಾಯ್ಶ್ಚರ್ ಇರಲಿಲ್ಲ, ಹಾಗಾಗಿ ಅದೆರಡನ್ನ ಹಾಗೆ ತೊಗೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಪೌಡರ್ ಮಾಡಿಕೊಂಡು ಇಲ್ಲಿ ನಾನು ಕಲಸಿಟ್ಟಿದ್ನಲ್ಲ ಉಪ್ಪಿನಕಾಯಿಗೆ, ಅಂದರೆ ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಮಾವಿನಕಾಯಿನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ನೀವು ಸಾಸಿವೆನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಾಗೆ ಈಗ ಫೈನಲಿ ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದುಬಿಟ್ಟು ಕಾಯಿಸಿ ಚೆನ್ನಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದಾದಮೇಲೆ ನಾವು ಮಾವಿನಕಾಯಿದು ಏನು ಮಿಕ್ಸ್ಚರ ಮಿಕ್ಸ್ ಮಾಡಿ ಇಟ್ಟಿದ್ವಿ ಅದಕ್ಕೆ ಹಾಕ್ಕೋಬೇಕು. ಎಣ್ಣೆ ಕೂಡ ಜಾಸ್ತಿನೇ ಇರಬೇಕು. ಎಣ್ಣೆ ಮತ್ತು ಉಪ್ಪು ಎರಡೂ ಕೂಡ ನ್ಯಾಚುರಲ್ ಪ್ರಿಸರ್ವೇಟಿವ್ ಆಗಿ ವರ್ಕ್ ಮಾಡುತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಕೆಲವರು ಹಿಂಗೆ ಹಾಕ್ತಾರೆ, ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ಅದು ಅವ್ರವ್ರ ಇಷ್ಟ. ಬಟ್ ಇದಿಷ್ಟೇ ಹಾಕಿದ್ರೆ ಸಾಕು, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ನಾವು ಫ್ರಿಜ್ ಅಂದರೆ ನಮ್ಗೆ ಹಾಗೆ ಗಟ್ಟಿ ಪೀಸಸ್ ಬೇಕು, ಕಚ್ಚಿದ ತಕ್ಷಣ ಗಟ್ಟಿಗಿರಬೇಕು ಅನ್ನೋಂಗಿದ್ರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಅಂತಂದರೆ ಹೊರಗಡೆ ಕೂಡ ಇಡ್ಬೋದು. ಹೊರಗಡೆ ಇಟ್ಟರು ಕೂಡ ಏನು ಹಾಳಾಗಲ್ಲ, ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಮಾವಿನಕಾಯಿ ಕಂಪ್ಲೀಟಾಗಿ ಸಾಫ್ಟ್ ಆಗುತ್ತೆ ಅಷ್ಟೇ. ಸೊ ಇಷ್ಟು ಮಾಡಿದರೆ ವರ್ಷದ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರಸ ಹಾಕ್ಕೊಂಡು ಕೂಡ ಬಿಸಿ ಅನ್ನಕ್ಕೆ ಆರಾಮಾಗಿ ತಿನ್ಬೋದು, ಸಖತ್ ಟೇಸ್ಟಿಯಾಗಿ ಬರುತ್ತೆ. ತುಂಬ ಸಿಂಪಲ್ ಪ್ರೊಸೀಜರ್ ಕೂಡ. ಸೊ ನಾನಿಲ್ಲಿ ತುಂಬಿ ಸ್ಟೋರ್ ಮಾಡಿ ಇಟ್ಕೊಡ್ತೀನಿ. ವರ್ಷ ತನಕ ನಮ್ಮ ಮನೆಗೆ ಉಪ್ಪಿನಕಾಯಿ ಬಗ್ಗೆ ತಲೆ ಬಿಸಿ ಇಲ್ಲ. ಎಸ್ ಫ್ರೆಂಡ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ please do like, share and subscribe. Thanks for watching. Bye.